ನಮಸ್ಕಾರ ಸ್ನೇಹಿತರೆ, ನಾನು ಹೇಳುತ್ತಿರುವ ಈ ಎಸ್ ಷಡಕ್ಷರಿಯವರ ಕ್ಷಣ ಹೊತ್ತು ಅಣಿಮುತ್ತು ಸ್ಫೂರ್ತಿದಾಯಕ ಕಥೆಗಳ ಧ್ವನಿ ಸುರುಳಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ಸಂಚಿಕೆಯಲ್ಲಿ ಪ್ರಾರ್ಥನೆ ಪ್ಲಸ್ ಪ್ರಯತ್ನ ಪ್ಲಸ್ ಆಶೀರ್ವಾದ is equal to ಫಲಿತಾಂಶ. ಈ ಪವಾಡ ಸದೃಶ ಪ್ರಸಂಗವನ್ನು ಪ್ರಸಿದ್ಧ ವೈದ್ಯರೊಬ್ಬರು ಹೇಳಿದರು. ಬಡ ಶಾಲಾ ಮಾಸ್ತರನ ಮಗ ಡಾಕ್ಟರಾದ ಪ್ರಸಂಗ. ಪೆನ್ಷನ್ ಪಡೆಯುವ ತಾತ, ಖಾಸಗಿ ಶಾಲೆಯಲ್ಲಿ ಗಣಿತದ ಮಾಸ್ತರಾಗಿದ್ದ ತಂದೆ, ಗೃಹಿಣಿ ತಾಯಿ ಮತ್ತು ಬುದ್ಧಿವಂತ ಮಗ ಇರುವ ಕುಟುಂಬ. ಸಿಗುವ ಸಂಬಳದಲ್ಲಿ ಸಂಸಾರ ಆರಕ್ಕೇರದೆ ಮೂರಕ್ಕಿಳಿಯದೆ ಸಾಗುತ್ತಿತ್ತು. ಅವರಿಗೆ ಮಗನನ್ನು ಡಾಕ್ಟರನ್ನಾಗಿಸಬೇಕು ಎಂಬ ಮಹದಾಸೆ. ಮಗ PUCಯಲ್ಲೂ ಪ್ರವೇಶ ಪರೀಕ್ಷೆಯಲ್ಲೂ ಒಳ್ಳೆಯ ಅಂಕಗಳನ್ನು ಪಡೆದ. ಆದರೆ ಸರ್ಕಾರಿ ಕೋಟಾದಲ್ಲಿ ಪ್ರವೇಶ ದೊರಕಿದ ಖಾಸಗಿ ವೈದ್ಯಕೀಯ ಕಾಲೇಜಿನಲ್ಲಿ 5 ವರ್ಷಗಳ ಶುಲ್ಕ 50,000 ರೂಪಾಯಿಗಳನ್ನು ಒಮ್ಮೆಲೇ ಕಟ್ಟಬೇಕಾಗಿತ್ತು. ಎಲ್ಲರೂ ತಲೆಯ ಮೇಲೆ ಕೈ ಹೊತ್ತು ಕುಳಿತರು. ತಾತ ತಾವು ಉಳಿಸಿದ್ದ 5,000 ರೂಪಾಯಿ ತಂದುಕೊಟ್ಟರು. ತಾಯಿ ಕಷ್ಟಕಾಲಕ್ಕೆಂದು ಕೂಡಿಟ್ಟಿದ್ದ 10,000 ರೂಪಾಯಿ ಸೇರಿಸಿದರು. ತಂದೆ ತನ್ನ ಪರಿಚಯದವರೆಲ್ಲರಿಂದಲೂ ಸಾಲ ಬೇಡಿದರು. ಕೆಲವರು ಅಲ್ಪ ಸ್ವಲ್ಪ ಸಾಲ ಕೊಟ್ಟರು. 25,000 ರೂಪಾಯಿಯಷ್ಟಾಯಿತು. ಇನ್ನೂ 25,000 ರೂಪಾಯಿ ಬೇಕಾಗಿತ್ತು. ತಂದೆ ತಾಯಿ ಪಡುತ್ತಿದ್ದ ಕಷ್ಟವನ್ನು ನೋಡಿ ಮಗ ವೈದ್ಯಕೀಯ ಕಾಲೇಜು ಬೇಡ, ತಾನು ಏನಾದರೂ ಬೇರೆ ಓದುತ್ತೇನೆ ಎಂದ. ಆದರೆ ತಾಯಿ, ನಾನು ಮನೆ ದೇವರಿಗೆ ಪ್ರಾರ್ಥನೆ ಮಾಡಿದ್ದೇನೆ, ಅವನು ಕೈ ಬಿಡುವುದಿಲ್ಲ, ಹೇಗೋ ಆಗುತ್ತದೆ ಎಂದರು. ತಂದೆ ಪರಿಚಯವಿರುವ ಎಲ್ಲರನ್ನೂ ಕಾಡಿ ಬೇಡಿದರು. ಸಹಾಯ ಸಿಗಲಿಲ್ಲ. ಉಚಿತ ಸಲಹೆಗಳು ಧಾರಾಳವಾಗಿ ಸಿಕ್ಕವು. ಬ್ಯಾಂಕಿನಲ್ಲಿ ವಿದ್ಯಾಭ್ಯಾಸದ ಸಾಲಕ್ಕೆ ಪ್ರಯತ್ನಿಸಿ ಎಂದರು. ಬ್ಯಾಂಕಿನವರು ಸಾಲಕ್ಕೆ ಆಧಾರವಾಗಿ ಏನು ಆಸ್ತಿ ಕೊಡುತ್ತೀರೆಂದು ಕೇಳಿದರು. ಇವರ ಬಳಿ ಆಸ್ತಿ ಎಲ್ಲಿದೆ? ಅದು ಸಾಧ್ಯವಾಗಲಿಲ್ಲ. ಕೊನೆಯ ದಿನಾಂಕ ಹತ್ತಿರ ಬರುತ್ತಿತ್ತು. ತಾಯಿಯದ್ದು ಒಂದೇ ಮಾತು, ಪ್ರಾರ್ಥನೆ ಸಲ್ಲಿಸಿದ್ದೇನೆ, ದೇವರು ಕೈ ಬಿಡುವುದಿಲ್ಲ. ತಂದೆಯವರದ್ದು ಒಂದೇ ಮಾತು, ಪ್ರಯತ್ನ ಮಾಡುತ್ತಿದ್ದೇನೆ, ಹಣ ಸಿಗುತ್ತದೆ. ತಾತ, ನೀನು ಡಾಕ್ಟರ್ ಆಗಬೇಕೆಂದು ನಾನು ಆಶೀರ್ವಾದ ಮಾಡಿದ್ದೇನೆ, ಫಲಿತಾಂಶ ಸಿಗುತ್ತಿದೆ ಎನ್ನುತ್ತಿದ್ದರು. ಹಾಗೆಯೇ ಕೊನೆ ದಿನ ಎಂದಾಗಲೂ ಹಣ ಹೊಂದಿಕೆಯಾಗಿರಲಿಲ್ಲ. ಮಗನಿಗೆ ಆಶೀರ್ವಾದ, ಪ್ರಾರ್ಥನೆ, ಪ್ರಯತ್ನ ಯಾವುದೂ ಕೆಲಸ ಮಾಡಲಿಲ್ಲ ಎನಿಸತೊಡಗಿತು. ಅಂದು ರಾತ್ರಿ ಎಲ್ಲರಿಗೂ ಚಡಪಡಿಕೆ.
ಸುಮಾರು 9 ಗಂಟೆಯ ಹೊತ್ತಿನಲ್ಲಿ ತಂದೆಯ ಗೆಳೆಯರೊಬ್ಬರು ಯಾರೊಂದಿಗೋ ಬಂದರು. ಪರಿಚಯ ಮಾಡಿಸಿ, ಇವರ ಮಗ ಸೊಸೆ ಅಮೆರಿಕಾದಲ್ಲಿದ್ದಾರೆ. ಮೊಮ್ಮಗ ಈ ವರ್ಷ SSLC ತರಗತಿಯಲ್ಲಿದ್ದಾನೆ. ಗಣಿತದಲ್ಲಿ ಸ್ವಲ್ಪ ಹಿಂದುಳಿದಿದ್ದಾನೆ. ವರ್ಷದ ಮೊದಲಿನಿಂದಲೇ ಪಾಠ ಹೇಳಿಸಬೇಕೆಂದಿದ್ದಾರೆ. ನೀವು ಹೇಳಿಕೊಡುವುದಾದರೆ ಎಷ್ಟು ಬೇಕಾದರೂ ಫೀಸು ಕೊಡುತ್ತಾರೆ, ಹೇಳಿಕೊಡುತ್ತೀರಾ ಎಂದರು. ಮಾಸ್ತರು ಆಗಬಹುದು ಎಂದರು. ಆದರೆ ಒಂದು ಕಂಡೀಷನ್ನು, ಈ ವರ್ಷದ ಫೀಸು ಈಗಲೇ ಕೊಡಬೇಕು ಎಂದರು. ಅವರು ಚೌಕಾಸಿ ಮಾಡದೆ ಒಪ್ಪಿಕೊಂಡು 25,000 ರೂಪಾಯಿ ಕೊಟ್ಟು ಮುಂದಿನ ವಾರದಿಂದ ಹುಡುಗ ಪಾಠಕ್ಕೆ ಬರುತ್ತಾನೆಂದು ಹೇಳಿ ಹೊರಟು ಹೋದರು. ಮಾರನೇ ದಿನ ಮಗನನ್ನು ಸಂತೋಷದಿಂದ ಕಾಲೇಜಿಗೆ ಸೇರಿಸಿದ ನಂತರ ಪ್ರಾರ್ಥನೆಯಿಂದ ಕೆಲಸವಾಯಿತೆಂದು ತಾಯಿ, ಪ್ರಯತ್ನದಿಂದಾಗಿ ಕೆಲಸವಾಯಿತೆಂದು ತಂದೆ, ಆಶೀರ್ವಾದದಿಂದ ಫಲಿತಾಂಶ ಸಿಕ್ಕಿದೆಂದು ತಾತ ಚರ್ಚಿಸುತ್ತಿದ್ದರು. ಅವರು ನಮ್ಮನ್ನು ಪ್ರಾರ್ಥನೆ, ಪ್ರಯತ್ನ ಮತ್ತು ಆಶೀರ್ವಾದ ಇವುಗಳಲ್ಲಿ ಯಾವುದರಿಂದ ಫಲಿತಾಂಶ ಬಂದಿತೆಂದು ಕೇಳಿದ್ದರೆ ನಾವು ಏನು ಹೇಳಬಹುದಿತ್ತು? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.